ಕೋಲಾರ-ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಕೆಲವೇ ತಾಸುಗಳು ಬಾಕಿ ಇದ್ದ ಬೆನ್ನಲ್ಲೇ ಲೋಕಾಯುಕ್ತ ಪೊಲೀಸರು ಬ್ಯಾಂಕಿನ ಕೇಂದ್ರ ಕಚೇರಿ, ವಿವಿಧ ಸೊಸೈಟಿಗಳ ಮೇಲೆ ದಾಳಿ ಮಾಡಿ ಕಡತಗಳನ್ನು ಪರಿಶೀಲನೆ ನಡೆಸಿದ್ರು. ಸ್ತ್ರೀ ಶಕ್ತಿ ಮಹಿಳಾ ಸಂಘಗಳಿಗೆ ಬ್ಯಾಂಕಿನಿಂದ ಮಂಜೂರು ಮಾಡಿರುವ ಸಾಲಕ್ಕೆ ಸರ್ಕಾರದಿಂದ ಬರುವ ಬಡ್ಡಿ ಹಣ ದುರುಪಯೋಗ ಆಗಿದೆ ಎಂದು ಆರೋಪಿಸಿ ಚಿಂತಾಮಣಿಯ ಪ್ರತಾಪ್ ಎಂಬ ವ್ಯಕ್ತಿ ಲೋಕಾಯುಕ್ತರಿಗೆ ದೂರು ನೀಡಿದ್ರು. ದೂರು ಸಲ್ಲಿಕೆಯಾಗಿರುವ ಸಂಬಂಧ ತನಿಖೆಗೆ ಅನುಮತಿ ಕೋರಿ ಲೋಕಾಯುಕ್ತ ಪೊಲೀಸರು ಅರ್ಜಿ ಸಲ್ಲಿಸಿದ್ರು. ಇದಕ್ಕೆ ಮೇ 23ರಂದು ಸರ್ಕಾರವು ಅನುಮತಿ ನೀಡಿ ತನಿಖೆಗೆ ಆದೇಶ ಕೂಡ ನೀಡಿತ್ತು. ಅನುಮತಿ ಮೇರೆಗೆ ಮಂಗಳವಾರ ಡಿಸಿಸಿ ಬ್ಯಾಂಕ್ನ ಕೇಂದ್ರ ಕಚೇರಿ, ಬ್ಯಾಂಕಿನ ಮಾಜಿ ಅಧ್ಯಕ್ಷರ ನಿವಾಸ, ಚಿಂತಾಮಣಿ ಶಾಖೆ ಸೇರಿದಂತೆ ಒಟ್ಟು 10 ಕಡೆಗಳಲ್ಲಿ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿ ದಾಖಲೆಗಳ ಪರಿಶೀಲನೆ ನಡೆಸಿದ್ರು. ಸಲ್ಲಿಕೆಯಾಗಿರುವ ದೂರುಗಳ ಸಂಬಂಧ ಕಡತಗಳನ್ನು ತರಿಸಿಕೊಂಡು ಪರಿಶೀಲನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಕೆಲ ಸಿಬ್ಬಂದಿ, ಅಧಿಕಾರಿಗಳು ಲೋಕಾಯುಕ್ತ ಪೊಲೀಸರು ಕೇಳಿದಂತ ದಾಖಲೆಗಳನ್ನ ಒದಗಿಸುವಲ್ಲಿ ವಿಳಂಬ ಮಾಡಿದ್ರು. ಇದಕ್ಕೆ ಗರಂ ಆದಂತ ಪೊಲೀಸರು ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡು ಕೇಳಿದ ಮಾಹಿತಿ ಕಡತಗಳನ್ನ ಸಕಾಲಕ್ಕೆ ಒದಗಿಸುವಂತೆ ತಾಕೀತು ಮಾಡಿದ್ರು. ಮಾಜಿ ಅಧ್ಯಕ್ಷ ಗೋವಿಂದಗೌಡ ಅವರ ನಿವಾಸದ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದಾಗ ಯಾವುದೇ ರೀತಿ ದಾಖಲೆಗಳು ಸಿಕ್ಕಿಲ್ಲ ಎನ್ನಲಾಗಿದೆ. ಇದರಿಂದಾಗಿ ಬ್ಯಾಂಕಿನಲ್ಲಿ ದಾಖಲೆಗಳ ಶೋಧ ಕಾರ್ಯ ಸಂಜೆ 5 ಗಂಟೆಯಾದರೂ ಮುಂದುವರೆದಿತ್ತು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿ, ಚಿಂತಾಮಣಿ ಶಾಖೆ, ಬೊಮ್ಮನಹಳ್ಳಿ, ಹುಲ್ಲಗುಮನಹಳ್ಳಿ, ಕುರುಬೂರು, ಯನಮಲಪಡಿ, ನಂಬಿಗಾಹಳ್ಳಿ, ಟಿ ಗೊಲ್ಲಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಭೇಟಿ ನೀಡಿ ದಾಖಲೆಗಳನ್ನ ಕಲೆ ಹಾಕಿ ವಶಪಡಿಸಿಕೊಂಡಿದ್ದಾರೆ. ದಾಳಿಯಲ್ಲಿ ಎರಡೂ ಜಿಲ್ಲೆಗಳ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ಕೂಡ ಪಾಲ್ಗೊಂಡಿದ್ದು, ಎಸ್ಪಿ ಧನಂಜಯ್, ಡಿವೈಎಸ್ಪಿಗಳಾದ ಎಸ್ ಸುಧೀರ್, ವೀರೇಂದ್ರ ಕುಮಾರ್, ಇನ್ಸ್ಪೆಕ್ಟರ್ ರೇಣುಕಾ, ಆಂಜಿನಪ್ಪ, ಯಶವಂತ್, ನಿರ್ಮಲಾ ಇತರರು ಪಾಲ್ಗೊಂಡಿದ್ರು.
ಶಿವಪ್ಪನವರು ಮತ್ತೆ ನಮ್ಮ ಪವಿತ್ರ ಅವರು ಸೇರಿ ಒಂದು ಇಲ್ಲ ಎಷ್ಟು ಜನ, ಒಂದು 8 ಜನ ಇದ್ದೀವಿ.
ಜನ ಅವರ ನೇತೃತ್ವದಲ್ಲಿ
ಇನ್ನು ಉಳಿದಿರೋದೆಲ್ಲ ಇನ್ಸ್ಪೆಕ್ಟರ್ಗಳೆಲ್ಲ ಬೇರೆ ಬೇರೆ ಇದೆ. ಹಾಂ, ಎಲ್ಲ ಏನೋ ಆಯ್ತು
ಆಯ್ತಾ ಸರ್? ಯಾವಾಗ ಸರ್?
ಇವತ್ತೇ.
ಬೆಳಿಗ್ಗೆ ಹೋಗಿ ಸರ್.
ಹ್ಮ್.
ಇನ್ಫಾರ್ಮೇಶನ್.
ಸಿಕ್ತು ಸರ್.
ಹಾ, ಬೇಕಾ?
ಅಂದರೆ ಡಾಕ್ಯುಮೆಂಟ್ ಸೀಸ್ ಮಾಡಿ
ನೋಡ್ಬೇಕಾ? ಆಯ್ತಲ್ಲ, ಬೇಕಾ
ಅಲ್ಲ, ಅವರು ಇನ್ಫಾರ್ಮೇಶನ್ ಅದರಲ್ಲಿದೆ.
ಸರ್, ಡಾಕ್ಯುಮೆಂಟ್ ಸೀಸ್ ಮಾಡಿ ಅಲ್ಲಿ ಸಂಬಂಧ
ಅಲ್ಲಿ?
ನಂಬರ್ ಇರ್ಬೋದು.
ಹಾ, ಓಕೆ, ಅಷ್ಟೇ ಬಿಟ್ರೆ ಬೇರೆ ಏನಿಲ್ಲ.
ಅಷ್ಟೇ ಅಲ್ಲ ಸರ್? ಮತ್ತೆ ಚಿಂತಾಮಣಿ ಸಂಬಂಧಪಟ್ಟಂತೆ ಏನು ಸಾಲ ಮನ್ನಾ ಅವ್ಯವಹಾರದ ದೂರುಗಳಿತ್ತು, ಅದ್ರ ಸಂಬಂಧಪಟ್ಟ ದಾಖಲೆಗಳ ಪರಿಶೀಲನೆ.
ಅದೇ ಸಾಲ ಮನ್ನಾ ಮಾಡೋದು ವಿಚಾರ, ಅದಕ್ಕೆ ಸಂಬಂಧ ದಾಖಲೆ ಪರಿಶೀಲನೆ.
ಸರಿ ಸರ್.
ಯಾವುದು ಇದು ಸರ್ ಸೊಸೈಟಿ ಯಾವ್ದು ಸರ್?
ಚಿಂತಾಮಣಿ ಸೊಸೈಟಿ ಇದ್ರಿಂದ
ಇಡೀ ಚಿಂತಾಮಣಿ ತಾಲೂಕು.
ಹಾ, ಎಲ್ಲ ಇದೆ.
DCC ಬ್ಯಾಂಕಿಂದ ಅಲ್ಲೇ ಶಾಖೆ.
DCC bank, VSSN, ವ್ಯವಸಾಯ ಸಹಕಾರ ಸಂಘ ಇದೆಯಲ್ಲ,
ನಿಮಗೆ ಪುಷ್ಟ ದೂರ ಆಗಿತ್ತ ಸರ್? ದೂರ ಬಂದಿತ್ತ ಸರ್ ಅದು?
ಅದು ಮುಂಚೆನೆ ಬಂದಿತ್ತು ಇದು.
ಅಲ್ಲ ಸರ್,
ನೀವು ದಾಖಲು ಮಾಡಿದ್ರೆ ಅನ್ನೋದು ಲೋಕಾಯುಕ್ತದಿಂದ
ಅದನ್ನ ಈ ಒಂದು ವರ್ಷದ ಮುಂಚೆನೆ ಬಂದಿರೋದನ್ನ ಅದನ್ನ ಪರ್ಮಿಷನ್ಗೆ ಗೌರ್ಮೆಂಟಿಗೆ ಕಳಿಸಿದ್ವಿ, ಎಂಕ್ವೈರಿ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿ ಅಂತ.
ಅದಕ್ಕೆ ಈಗ ಅನುಮತಿ
ಅಂದ್ರೆ ಈ ಹೋದ ವಾರ ಪರ್ಮಿಷನ್ ಬಂತು. ಅದರ ಆಧಾರ ಅವರನ್ನು ನಮ್ಮ ಅಸಿಸ್ಟಿಗೆ ತಗೊಂಡಿದ್ದೀವಿ.
23
ಅವರಿಗೂ ಒಂದೊಂದು ಪ್ಲೇಸ್ ಕೊಟ್ಟಿದ್ದೀವಿ, 10 ಪ್ಲೇಸ್ ಇದೆಯಲ್ಲ ಅಲ್ಲೆಲ್ಲ
ಚೆಕ್ ಮಾಡಿ ಕೊಟ್ಟರೆ ಆಮೇಲೆ ಚೆಕ್ ಮಾಡ್ಕೊತಾರೆ.
10 ಕಡೆ ಇದಾಗಿತ್ತು ಟೋಟಲ್.
ಪೂರ್ತಿ ಒಬ್ಬೊಬ್ಬ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ. ಹೆಡ್ ಆಫೀಸ್
ಪ್ರತಿಯೊಂದು
ಈಗ ನೀವು ಅದನ್ನ ವರದಿನ ಇದು ಕೊಡ್ತೀರ?
ಮೊನ್ನೆನೂ ಈಗ ಅವ್ರದ್ದೆಲ್ಲ ತಗೊಂಬಂದು ಪಂಚನಾಮೆ ಮಾಡಿ ಏನಾದರೂ ನಮ್ಮ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಪೂರಕ ದಾಖಲಾತಿ ಇದ್ರೆ ಸೀಜ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ವಿ.
ಕೇಸ್ ಪೂರಕವಾದ ಮಾಹಿತಿಗಳು ಸಿಕ್ಕಿದ್ರೆ
ತಗೊಂಬಂದು ಕೊಟ್ಟರೆ ಅದನ್ನ ಅಳವಡಿಸ್ಕೊಂಡ್ಬಿಟ್ಟು ರಿವ್ಯೂ ಮಾಡಿ ಏನಂತ ನೋಡ್ಬಿಟ್ಟು ಆಮೇಲೆ ತನಿಖೆ ಮಾಡ್ಬಿಟ್ಟು
ವರದಿ ಕೊಡ್ತೀವಿ ತನಿಖೆ, ಆಮೇಲೆ ತನಿಖೆ ನಡೆಯುತ್ತೆ ಮತ್ತೆ.
ಇದು ತನಿಖೆಯ ಭಾಗನೇ,
ಕೋರ್ಟಿಗೆ ಫೈನಲ್ ರಿಪೋರ್ಟ್ ಕೊಡ್ತೀವಿ ನಾವು.
ಇದು ತನಿಖೆನೇ.
ಇದು ತನಿಖೆನೇ, ಇದು ಎಲ್ಲವೂ.
ಈಗ ನೀವು ತನಿಖೆ ಪ್ರಕರಣ ದಾಖಲಿಸ್ಕೊಂಡಿರೋದು ಯಾರ ಮೇಲೆ ಸರ್? DCC bank ಅಂತ ದಾಖಲಿಸ್ಕೊಂಡಿದ್ರೆ ವ್ಯಕ್ತಿ ಮೇಲೆ ದಾಖಲಿಸ್ಕೊಂಡಿರೋದು?
ಅಲ್ಲಲ್ಲ, ಇವರು ನಮ್ಮ ಬೇಲಹಳ್ಳಿ ಗೋವಿಂದ ಇದ್ದಾರೆ.
ಗೋವಿಂದಗೌಡ ಅವ್ರ ಮೇಲೆ ದಾಖಲಾಗಿದೆ ಈ ಥರ.
ಅವರು ಮತ್ತಿತರವರು ಅಂತ ಅವ್ರ ಮೇಲೆ ಪರ್ಮಿಷನ್ ಬಂದಿದೆ, ಹಂಗಾಗಿ ಕೇಸ್ ಮಾಡಿದ್ವಿ ತನಿಖೆ ಮಾಡ್ಲಿಕ್ಕೆ.
ಅವ್ರ ಮೇಲೆ ಬಂದಿದೆ ಇವತ್ತು. ಅದೇ ವಿಶ್ವಾಸ ಕೊಟ್ಟಿರೋದು ಬಂದಿದೆ.
ಹೌದು ಹೌದು. ಹಂಗಾಗಿ ಅವರು ಮತ್ತೆ ಇತರ.